ಪ್ರೀತ್ಯಾಗ ಮಾಡಿದಿ ಮೋಸ, ಆ ಬೀಳ್ತಾವ ಕೆಟ್ಟ ಕನಸ. ಪ್ರೀತ್ಯಾಗ ಮಾಡಿದಿ ಮೋಸ, ಬೀಳ್ತಾವ ಕೆಟ್ಟ ಕನಸ. ನಮ್ಮೂರಾಗ ನನ್ನ ಪ್ರೀತ್ಯಾಗ, ನಮ್ಮೂರಾಗ ನನ್ನ ಪ್ರೀತ್ಯಾಗ ಸಿಗುದಿಲ್ಲ ನಿಂಗ ಹೋಗ. ಬಾರ್ ಬುಸ್ ಮಾಡಬ್ಯಾಡ್ರಿ, ಟೇಕ ಹಿಡಿಬೇಕು ಒಂದು. ಕಣದಾಗ ಹೊಡೆದಂಗ ಮೇಟಿ ಹಾಡುವುದು ಕಲಿರಿ.
ಯಾರು ಮುಟ್ಟಿ
ಮೊದಲ ತಾಳ ಮುಟ್ಟಿ.
ಮುಟ್ಟಿ
ಏ ನಾನೇ ಅಂದವರೆಲ್ಲ
ರಲ್ಲ
ಭೂಮಿ ತ್ಯಾಲಿಯ ಮ್ಯಾಲ ಆಗಿ ಹೋದರು ಚೀಪಾಟಿ. ನಾನೇ ಅಂದವರೆಲ್ಲ ಭೂಮಿ ತ್ಯಾಲಿಯ ಮ್ಯಾಲ ಆಗಿ ಹೋದರು ಚೀಪಾಟಿ.
ಮ್ಯಾಲ ಪಾಟೆ
ಬಾರ ಬಸ ಮಾಡಬ್ಯಾಡ್ರಿ,
ಏಕ ಹಿಡಿಯ ಒಂದು ಹಣದ ಹೊಡೆದಂಗ
ಹೊಡೆದಂಗ ಬೇಟೆ
ಹಾಡೋದ ಕಾಲ ಮೊದಲ ತಾಳ
ಮೊದಲ ತಾಳ ಮೊಟ್ಟೆ.
ಏ ಏ ನಾನೇ ಅಂದವರೆಲ್ಲ ಭೂಮಿ ತಲೆಯ ಮೇಲ ಆಗಿ ವೈರತೆ ಪಾಟೆ ಆ ನಾನೇ ಅಂದವರಲ್ಲ ಭೂಮಿ ತಲೆ
ಆಗಿ ಹೋದ್ರು ಪಾಟಿ. ಆ ಭೂಮಿ ತಲೆಯ ಮ್ಯಾಲ ಆಗಿ ಹೋದ್ರು ಪಾಟಿ.
ಆಗಿ ವೈರತೆ ಪಾಟೆ.
ಬಾರ್ ಬುಸ್ ಮಾಡಬ್ಯಾಡ್ರಿ, ಟೇಕ ಹಿಡೀರಿ ಒಂದು ಕಣದಾಗ
ಬ್ಯಾಡ್ರಿ. ಕಣದಾಗ ಹೊಡೆದಂಗ ಮೇಟಿ
ಹಾಡೋದು ಕಲಿರಿ ಮೊದಲ ತಾಳ ಮುಟ್ಟಿ.
ತಾಳ ಮುಟ್ಟಿ.
ಏ ನಾನೇ ಅಂದವರೆಲ್ಲ ಭೂಮಿ ತ್ಯಾಲಿಯ ಮ್ಯಾಲ ಆಗಿ ಹೋದರು ಚೀಪ.
ಪಾಟಿ
ನಾನೇ ಅಂದವರೆಲ್ಲ ಭೂಮಿ ತ್ಯಾಲಿಯ
ತಲೆಯ ಮ್ಯಾಲ
ಆಗಿ ಹೋದರು ಚೀಪ.
ಪಾಟಿ.
ಏ ಬಾರ್ ಬುಸ ಮಾಡಬೇಡ, ಹಿಡಿಯ ಒಂದು ಹೊಡೆದಂಗ ಮೇಟೆ.
ಮಾಡಬೇಡ ಹಿಡಿಯ ಒಂದು ಹಣದ ಹೊಡೆದಂಗ ಮೇಟೆ ಹಾಡೋದ ಕಾಲ ಮೊದಲ ತಾಳ ಏ ಏ ಏ ನಾನೇ ಅಂದವರಲ್ಲ
ಬೋಟೆ. ಭೂಮಿ ತಲೆಯ ಮೇಲ ಆಗಿ ಹೋದ್ರು ಪಾಟಿ.
ತಲೆಯ ಮ್ಯಾಲ ಏ ಆ ನಾನೇ ಅಂದವರಲ್ಲ
ಆ ನಾನೇ ಅಂದವರೆಲ್ಲ ಭೂಮಿ ತಲೆಯ ಮೇಲ ಆಗಿ ಹೋದ್ರು ಪಾಟಿ.
ತಲೆಯ ಮ್ಯಾಲ ಪಾಟೆ.
ಏ ಹುಜೆತ್ತಿ ಹಾಕಿ ನೀವು ಫಜತಿಗೆ ಬೀಳಬ್ಯಾಡ್ರಿ, ಒಗಿತೀನಿ ಕಾಲಕ
ಬ್ಯಾಡ್ರಿ.
ಕಟ್ಟಿ.
ಕ್ವಾಣಿ ನಂಗ ಹೊಡೆಯ ಬ್ಯಾಡ ಹಾರಟಿ.
ಹರಟಿ.
ಏ ಬಂಡಲ ಮಾತು ಹೇಳಿ ಕಂಡಂಗ ಕುಣಿ ಬ್ಯಾಡ್ರಿ ಅಂತರ ಹುಚ್ಚ
ಗೋಟಿ ಆ
ಬಂಡಾಲ ಮಾತು ಹೇಳಿ ಕಂಡಂಗ ಕುಣಿ ಬ್ಯಾಡ್ರಿ ಅಂತರ ಹುಚ್ಚ
ಕಂಡಂಗ ಕುಣಿ ಬ್ಯಾಡ್ರೋ ಅಂತರ ಹುಚ್ಚ ಗೋಟೆ.
ಏ ಬಾರ್ ಬುಸ್ ಮಾಡಬೇಡ್ರಿ,
ಒಂದು
ಕಾಣದ ಹೊಡೆದಂಗ ಮೇ
ಹೊಡೆದಂಗ ಮೇಟ ಹಾಡೋದ ಕಾಲ
ಮೊದಲ ತಾಳ ಮೋಟೆ.
ಏ ಆನೆ ಅಂದವರಲ್ಲ ಓಮೆ ತಲೆಯ ಮ್ಯಾಲ.
ಆಗ ಹೋದ್ರು ಪಾಟಿ.
ಏ ಆನೆ ಅಂದವರಲ್ಲ ಓಮೆ ತಲೆಯ ಮ್ಯಾಲ
ಭೂಮಿ ತಲೆ ಆಗ ಹೋದ್ರು ಪಾಟೆ.
ಬಾ
ಏ ಹುಜತಿ ಹಾಕಿ ನೀವು ಫಜತಿಗೆ ಬೀಳ್ಬ್ಯಾಡ್ರಿ,
ಒಗಿತ್ತೇನೆ ಕಾಲ್ ಕಾಟಿ
ವಾಣಿ ನಂಗ ಹೊಡೆಯೋಬ್ಯಾಡ್ರಿ.
ಹೊಡೆಯೋದಾಡ್ರೆ ಹೊರಟಿ.
ಏ ಬಂಡಲ ಮಾತು ಹೇಳಿ ಕಂಡಂಗ ಕುಣಿ ಬ್ಯಾಡ್ರಿ ಅಂತರ
ಅಂತರ ಹುಚ್ಚ ಗೋಟಿ.
ಬಂಡಲ ಮಾತು ಹೇಳಿ
ಮಾತು ಹೇಳಿ ಕಂಡಂಗ ಕುಣಿ ಬ್ಯಾಡ್ರ ಅಂತರ ಹುಚ್ಚ ಗೋಟಿ.
ಏ ಬಾರ್ ಬಸ್ ಮಾಡಬ್ಯಾಡ್ರಿ,
ಮಾಡಬೇಡ ಹಿಡಿಯ ಒಂದು ಕಾಣದ ಹೊಡೆದಂಗ ಬೇಟ ಹಾಡೋದ ಕಾಲ ಮೊದಲು
ಕಾಣದ ಹೊಡೆದಂಗ ಬೇಟೆ. ಮೊದಲ ತಾಳ ಮೂಟೆ.
ಏ ಆನೆ ಅಂದವರಲ್ಲ ಭೂಮಿ ತಲೆಯ ಮೇಲ ಆಗಿ ಹೋದತೆ.
ತಲೆಯ ಮ್ಯಾಲ ಆಗಿ ಹೋದ್ರು ಪಾಟೆ.
ನಾನೇ ಅಂದವರಲ್ಲ ಭೂಮಿ ತಲೆಯ ಮೇಲ
ನಾನೇ ಅಂದವರಲ್ಲ ಆಗಿ ಹೋದ್ರು ಪಾಟೆ.
ಪಾಟೆ.
ಏ ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ ರಾಯಣ್ಣನೇ.
ಹುಟ್ಟಿ. ಓ
ಹಲೋ
ಹಾಡೋರ್ಗಿರ್ಬೇಕು ಕಂಠ, ಕೂತು ಕೇಳೋರ್ಗಿರ್ಬೇಕು ಸೊಂಟ.
ಸಂಟ ಸಂಟ.
ಹಾಡೋರ್ಗಿರ್ಬೇಕು ಕಂಠ, ಕೂತು ಕೇಳೋರ್ಗಿರ್ಬೇಕು ಸೊಂಟ.
ಹೌದು.
ಪದ ಹಾಡಿದ್ರ ಮಗಲನ ಮ್ಯಾಳಿಗೆ ಹಚ್ಚದಂಗ ಆಗಿರ್ಬೇಕು ಕರೆಂಟ.
ಹೌದಾ?
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಯಮ ಯಮ.
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಹಾ
ಅಡವೇಶ್ವರ ಮುತ್ಯನ ಗುಡಿಗೆ ಬರಬೇಕಾದ್ರೆ ನಿಮ್ಮ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು.
ಹೊರಗ ಬಿಟ್ಟು ಬರ್ಬೇಕು, ಹೊರಗ.
ಅಡವೇಶ್ವರ ಮುತ್ಯನ ಗುಡಿಗೆ ಬರಬೇಕಾದ್ರೆ ನಿಮ್ಮ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು.
ಹೌದು.
ಈ ಅಫ್ಜಲ್ಪುರ ಹುಡುಗನ ಸಂಗಟ ಹಾಡಬೇಕಾದ್ರೆ ನಿಮ್ಮ ಸೊಕ್ಕ ಬಿಟ್ಟು ಬರಬೇಕು.
ಹೌದಾ? ಬರ್ಲಿ ಮಾತ.
ಮೇಡಮ್ ಅವ್ರು ಹೇಳಿದ್ರು, ಅವ್ರು ಭಾಳ ಮಾರ್ಮಿಕವಾಗಿ
ಯಾನ್ ಹೇಳ್ಯಾರ ಮಾತ?
ಹಂಗೈತು ಹಿಂಗೈತು, ಕಾಗಕ್ಕನ ಕತಿ ಗುಬ್ಬಕ್ಕನ ಕತಿ ಹೇಳಿ ಅವರು ಮಂದಿಗೆ ಮಳ್ಳು ಮಾಡ್ಬೇಕಂದಿರ ಅವರು.
ಹೌದು, ಪಾಪ ಪುಟ್ಟ.
ಹಾಂ, ಪಾಪ ಪುಟ್ಟ ಅಂದ್ರ ಅವರು.
ಹಾ ಹೌದು.
ಮೇಡಮ್ ಅವ್ರ ಇಲ್ಲಿ ಹೆಂಗಾಗ್ಯದ ಗೊತ್ತದನು?
ಹೆಂಗಾಗ್ಯದ್ರಿಪ್ಪ?
ಆ ಕುಂಬಾರ ಓಣ್ಯಾಗ ಬಂದು ನಾವು ಗಡಿಗೆ ಮಾರ್ಲಕ್ಕೆ ಬಂದಂಗ ಆಗ್ಯಾದ.
ಹೌದು, ಅದ್ ಹೆಂಗ್ರಿ?
ಎಲ್ಲ ಅಭ್ಯಾಸ ಮಾಡಿದವ್ರು ಅದಾರ, ಅನುಭವಿಗಳದಾರ.
ಅದಾರ.
ಇಲ್ಲಿ ಬಂದು ನಿಮ್ಮ ಕಾಗಕ್ಕ ಗುಬ್ಬಕ್ಕನ ಕತಿ ಹೇಳಿದ್ರೆ ಕೇಳ್ತಾರನ ಅವರು?
ಕೇಳ್ತಾರ ಇಲ್ಲಿ?
ಕೇಳಲ್ಲ ಅವರು.
ಹೇ ಹೇ.
ಹಾ, ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ್ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ
ಆಗ ನಗಬ್ಯಾಡ ನನ್ನ ನೋಡಿ, ಹೂವಿನ ಪರಕಾರ ಗುಲಾಬಿ ಜಂಪರ ಹಾಕೊಂಡು ಮುತ್ತಿನ ಹಾರ ಓಣ್ಯಾಗ ನೀ ಬಂದ್ರ.
ಏ ಪ್ರೀತ್ಯಾಗ ಮಾಡಿದಿ ಮೋಸ, ಆ ಬೀಳ್ತಾವ ಕೆಟ್ಟ ಕನಸ. ಪ್ರೀತ್ಯಾಗ ಮಾಡಿದಿ ಮೋಸ, ಬೀಳ್ತಾವ ಕೆಟ್ಟ ಕನಸ.
ಮಾಡಿದಿ ಮೋಸ
ನಮ್ಮೂರಾಗ ನನ್ನ ಪ್ರೀತ್ಯಾಗ
ನಮ್ಮೂರಾಗ ನನ್ನ ಪ್ರೀತ್ಯಾಗ
ಸಿಗುದಿಲ್ಲ ನಿಂಗ ಹೋಗ. ಹಾ ತಗೋತೀನಿ ಅಣ್ಣ, ನೀ ನೀವು ಸ್ವಲ್ಪ ಕಾಲ ನೀವು ಜಾಕೆಟ್ ಇಟ್ಕೋ ನಿಂದ ಅಷ್ಟೇ. ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ ರಾಯಣ್ಣನೇ,
ನೀ ಹುಟ್ಟಿ ಇಲ್ಯಾರು ಸರಿಸಾಟೆ.
ನಿನಗ ಎಲ್ಲಾರು ಸರಿ ಏ ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದವಾಗ ಒಗದಿದ ಕಾಲ ಕಾಟಿ.
ಕಟ್ಟಿ
ನಾನೇ ನಾನೇ ಎಂದು ಸೊಕ್ಕಿಲೆ ನಿಂತಿದೆ ಅದಿತ್ತ.
ಸೊಕ್ಕಿಲ ಮೆರೆದವಾಗ ನಿಂತಿದೆ ಅದಿ ತಟ್ಟಿ.
ಏ ಬರ್ಬಸ ಮಾಡಬೇಡ್ರಿ.
ಯಾಕ ಇಡಿಯಾದ ಕಣದ ಕೊಡ್ದಂಗ ಬ್ಯಾಟ ಅಡೊಳಗಲೆ ಬದಲ ತಾಳ ಬಾಟ ನಾಳೆಯದವರೆಲ್ಲ ಭೂಮಿ ತಲೆಯ ಮೇಲೆ
ಆಗ ಹೋದ್ರ ಚೀಪಾಟಿ ನಾನೇ ಅಂದವರೆಲ್ಲ ಭೂಮಿ ಆಗ ಹೋದ್ರ ಚೀಪಾಟಿ.
ನಾಳೆಯದವರೆಲ್ಲ ಭೂಮಿ ತಲೆಯ ಮೇಲೆ ಐವರತೆ ಪಾಟೆ.
ಏ ದೇಶದ ಸಲುವಾಗಿ ಮತ್ತೊಮ್ಮೆ ಬಾರುವ. ಕುರಿ ಹಾಲಿನಲ್ಲಿ ಪವರ್ ಐತಿ,
ಪವರ್ ಪವರ್ ಐತಿ ಪವರ.
ಕುರಿ ಹಾಲಿನಲ್ಲಿ ಪವರ್ ಐತಿ, ಕುರುಬರ ಹುಡುಗರ ಮೈ ಒಳಗ ಪೊಗರ್ ಐತಿ.
ಹೌದಾ?
ಕರ್ನಾಟಕ ರಾಜ್ಯದೊಳಗ ಸಂಗೊಳ್ಳಿ ರಾಯಣ್ಣನ ಹವಾ ಐತಿ ಅಮರಣ್ಣ.
ಹೌದಾ?
ಮೇಡಮ್ ಅವರ, ಈ ಹುಡುಗ ಯಾವದ ತಿಳ್ಕೊಂಡ್ರಿ?
ಹಾ
ಸಂಗೊಳ್ಳಿ ರಾಯಣ್ಣನ ಕುಲದ ಹುಡುಗದ ಇದು.
ಹೌದಾ? ನಮಗೇನು ಗೋಟಿ ಆಡು ಹುಡುಗರು ಮಾಡಿರಿ? ಆ
ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ ರಾಯಣ್ಣನೇ, ನಿನಗ ಇಲ್ಯಾರು ಸರಿಸಾಟಿ.
ರಾಯಣ್ಣನೇ ಹುಟ್ಟಿ ಇಲ್ಯಾರು ಸರಿಸಾಟೆ.
ಏ ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದವಾಗ ಒಗದಿದ ಕಾಲ
ನಿಂತಿದೆ ಕಾಲ ಕಾಟಿ
ನಾನೇ ನಾನೇ ಎಂದು ಸೊಕ್ಕಿ.
ಸೊಕ್ಕಿಲ ಮೆರೆದವಾಗ ನಿಂತಿದೆ ಅದಿ ತಾಟಿ.
ಏ ಬರ್ಬಸ ಮಾಡಬೇಡ್ರಿ.
ಯಾಕ ಎಡೆಯಾದ ಕಣದ ಕೊಡ್ದಂಗ ಬ್ಯಾಟ ಅಡೊಳಗಲೆ ಬದಲ ತಾಳ ಬಾಟೆ.
ಹೊಡಗ ಬೇಟೆ
ನಾಳೆಯದವರೆಲ್ಲ ಭೂಮಿ ತಲೆಯ ಮೇಲೆ ಐವರತೆ ಪಾಟೆ.
ಆಗ ಹೋದ್ರ
ನಾಳೆಯದವರೆಲ್ಲ ಭೂಮಿ ತಲೆಯ ಮೇಲೆ ಐವರತೆ ಪಾಟೆ.
ಆಗ ಹೋದ್ರ
ಕಾರ್ಯಕ್ರಮ ಮಾಡಿದ್ರೆ ವೈರಿಗಳ ಸಹಿತ ಟೇಟಸ್ ಇಟ್ಟಿರ್ಬೇಕು.
ಹೌದಾ?
ಹೌದ್
ಅಣ್ಣ ಈಗ ತಾನೇ ನಮ್ಮ ಹುಡುಗರಿಗೆ ಬೈತಿದ, ಈಗ ನೂರು ರೂಪಾಯಿ ಮಾಡ್ಯಾನಂದ ಬಳಕ ತಿಳ್ಕೊಂಡು ಬಿಡ್ರಿ ಹುಡುಗನ ಪವರ್ ಎಷ್ಟೈತೆ ಅಂತೇಳಿ.
ಹಾ ಹೌದಾ? ಹೌದಾ ಕಾಶಿ?
ಅಲ್ರಿ, ನಮ್ಮ ಹುಡುಗರಿಗೆ ಬೈಲಿಕ್ಕೆ ಬಂದಿರತಕ್ಕಂಥ ಅಣ್ಣ ನಮ್ಮ ಹಾಡ ಕೇಳಿ ನಮಗೆ ರೊಕ್ಕ ಹಾಕ್ತಾನಂದ್ರೆ ತಿಳ್ಕೊಂಡು ಬಿಡ್ರಿ ಹುಡುಗನ ಪವರ್ ಎಷ್ಟದ ಅಂತೇಳಿ.
ಹಾ ಹೌದಾ? ಅಷ್ಟು ಪವರ್ ಐತಿ ನಮ್
ನಾಗರ ಮಿಡಿಯರಿ ನಾಡಿನ ಹೊಲಮ ಸುತ್ತಗಾಟಿ ವಾಡಸ್ವರ ಮಲಗಿದ
ಸುತ್ತಗಟ್ಟಿ.
ದಾಟಗಟ್ಟೆ
ಏ ಅಂತ ದೈತನ ಹಂಗೆ ಬಿಡಬಾರ್ದೆಂದು ತುಳಿಬೇಕಂದಿ ಮ್ಯಾಟಿ.
ಬಿಡಬಾರ್ದಂದ ತುಳ್ಬೇಕಂದಿದಿ ಮ್ಯಾಟಿ.
ಅಂತ ದೈತನ ಹಂಗೆ ಬಿಡಬಾರ್ದೆಂದು
ಹಂಗೆ ಬಿಡಬಾರ್ದಂದ ತುಳ್ಬೇಕಂದಿದಿ ಮ್ಯಾಟೆ.
ಏ ಬರ್ಬಸ ಮಾಡಬೇಡ್ರಿ ಬ್ಯಾಡ.
ಯಾಕ ಎಡೆಯಾನ ಕಳೆದ ಕೊಡದಂಗ ಬ್ಯಾಟ ಹಡೋಗಲಿ ಮೊದಲ ತಾಳ ಬಟ್ಟೆ. ಆಲಯದವರೆಲ್ಲ ಭೂಮಿ ತಲೆಯ ಅರಟೆ ಬಾಟೆ.
ತಲೆಯ ಮೇಲೆ
ಆಲಯದವರೆಲ್ಲ ಭೂಮಿ ತಲೆಯ ಅರಟೆ ಬಾಟೆ.
ಆಗ
ಏನಾಗರ ಮಿಡಿಯರಿ ನಾಡಿನ ಹೊಲಮ ನೋಡಿ
ನೋಡ್ಯಾನ ಸುತ್ತ ಗಾಟಿ
ಕ್ವಾಣೇಶ್ವರ ಮಲಗಿದ ಅಡ್ಡಗಾಟಿ. ಏ ಅಂತ ದೈತನ ಹಂಗೆ ಬಿಡಬಾರ್ದೆಂದು ತುಳಿಬೇಕಂತಿ ಮ್ಯಾಟಿ.
ಹಂಗೆ ಬಿಡಬಾರ್ದಂದ ತುಳ್ಬೇಕಂದಿದಿ ಮ್ಯಾಟಿ.
ಅಂತ ದೈತನ ಹಂಗೆ ಬಿಡಬಾರ್ದೆಂದು ತುಳಿಬೇಕಂತಿ ಮ್ಯಾಟಿ.
ಹಂಗೆ ಬಿಡಬಾರ್ದಂದ ತುಳ್ಬೇಕಂದಿದಿ ಮ್ಯಾಟಿ.
ಏ ಬರ್ಬಸ ಮಾಡಬೇಡ್ರಿ.
ಯಾಕ ಎಡೆಯಾನ ಕಳೆದ ಕೊಡದಂಗ ಬ್ಯಾಟ ಹಡೋಗಲಿ ಮೊದಲ ತಾಳ ಬಟ್ಟೆ.
ನಾನೇ ತಲೆಯ ಮೇಲೆ ಆಗ
ಆಲಯದವರೆಲ್ಲ ಭೂಮಿ ತಲೆಯ ಅರಟೆ ಬಾಟೆ. ಆಲಯದವರೆಲ್ಲ ಭೂಮಿ ತಲೆಯ ಅರಟೆ ಬಾಟೆ.
ಆಗ
ಏ ತಂದಿತ್ತು ಕಪರಾಯ, ಏ ತಂದಿತ್ತು ಕಪರಾಯ ತಾಯಿ ಅಮೃತ ಬಾಯಿ ಉದರದ
ಉದರದಲ್ಲಿ ಹುಟ್ಟಿ
ಗುರುವಿಗಾಗಿ ಜೀವ ಮುಡುಪಾಯಿ.
ಮುಡುಪ ಇಟ್ಟಿ. ಹೌದಾ?
ಏ ಕೆಟ್ಟ ಬ್ಯಾಡರ ರುಂಡ ಕಡದ ಮಾಳ
ಹೌದಾ?
ಬರುತ್ತರ ಗಾಟಿ ಗಾಟಿ
ವೃದ್ಧರ ಗಾಟಿ. ಕೆಟ್ಟ ಬ್ಯಾಡರ ರುಂಡ ಕಡದ ಮಾಳ ವೃದ್ಧರ
ಬರುತ್ತರ ಗಾಟಿ ಗಾಟಿ.
ಏ ಬರ್ಬಸ ಮಾಡಬೇಡ್ರಿ.
ಯಾಕ ಎಡೆಯಾನ ಕಳೆದ ಕೊಡದಂಗ ಬ್ಯಾಟ ಹಡೋಗಲಿ ಮೊದಲ ತಾಳ ಬಟ್ಟೆ.
ಹೊರಗ ನಾನೇ ಅಂದವರೆಲ್ಲ ಭೂಮಿ ತಲೆಯ ಮೇಲೆ ಆಗ
ಆಲಯದವರೆಲ್ಲ ಭೂಮಿ ತಲೆಯ ಅರಟೆ ಬಾಟೆ.
ನಾನೇ ಅಂದವರೆಲ್ಲ ಆಗ
ಆಲಯದವರೆಲ್ಲ ಭೂಮಿ ತಲೆಯ ಅರಟೆ ಬಾಟೆ.
ಏ ತಂದಿತ್ತು ಕಪರಾಯ ತಾಯಿ ಅಮೃತ ಬಾಯಿ
ಉದರದಲ್ಲಿ ಹುಟ್ಟಿ
ಗುರುವಿಗಾಗಿ ಜೀವ ಮೂಡ.
ಮುಡುಪ ಇಟ್ಟಿ.
ಏ ಕೆಟ್ಟ ಬ್ಯಾಡರ ರುಂಡ ಕಡದ ಮಾಳ ವೃದ್ಧರ
ಬರುತ್ತರ ಗಾಟಿ ಗಾಟಿ
ಕೆಟ್ಟ ಬ್ಯಾಡರ ರುಂಡ ಕಡದ ಮಾಳ ವೃದ್ಧರ.
ಬರುತ್ತರ ಗಾಟಿ ಗಾಟಿ.
ಏ ಬರ್ಬಸ ಮಾಡಬೇಡ್ರಿ.
ಯಾಕ ಎಡೆಯಾನ ಕಳೆದ ಕೊಡದಂಗ ಬ್ಯಾಟ ಹಡೋಗಲಿ ಮೊದಲ ತಾಳ ಬಟ್ಟೆ.
ನಾನೇ ಅಂದವರೆಲ್ಲ ತಲೆಯ ಮೇಲೆ ಆಗ
ಆಲಯದವರೆಲ್ಲ ಭೂಮಿ ತಲೆಯ ಅರಟೆ ಬಾಟೆ. ಆಲಯದವರೆಲ್ಲ ಭೂಮಿ ತಲೆಯ ಅರಟೆ ಬಾಟೆ.
ತಲೆಯ ಆಗ
ಏ ಸಿದ್ಧ ಮಾಳಿಂಗರಾಯ ಅಲಗ ಹೊಡೆದು ತೆಗೆದ ಹರಿದ ಹೊಟ್ಟೆ
ಹೊಟ್ಟೆ ಬೆಳಕ ತೋರಿಸಬೇಟೆ.
ಏ ಮಡದಿನ ಕರ್ಕೊಂಡು ಮಾದೇವ ಮಾಳಪ್ಪಗ ಬಂದು ಕೊಟ್ಟನ ಬ್ಯಾಟಿ.
ಬಂದು ಕೊಟ್ಟನ ಬ್ಯಾಟಿ, ಕರ್ಕೊಂಡು
ಮಡದಿನ ಕರ್ಕೊಂಡು ಮಾದೇವ ಮಾಳಪ್ಪಗ ಬಂದು ಕೊಟ್ಟನ ಬ್ಯಾಟಿ.
ಬಂದು ಕೊಟ್ಟನ ಬ್ಯಾಟಿ.
ಏ ಬುರ್ಬಸ್ ಮಾಡಬೇಡ್ರಿ ಕಾಲ.
ಹೊಡೆದಾಗ ಹೊಡೆದಾಗ ಬ್ಯಾಟ ಹಣ ಗಾಲಿ ಮೊದಲ ತಾಳ ಬಟ್ಟ
ನಾನೇ ಅಂದವರೆಲ್ಲ ಭೂಮಿ ತಲೆಯ ಮೇಲೆ ಆಗಿ ಹೋದ್ರ ಪಟ್ಟೆ.
ನಾಳೆ ಎಲ್ಲವರೆಲ್ಲ ಭೂಮಿ ತಲೆಯ ಮೇಲೆ,
ನಾನೇ ಅಂದವರೆಲ್ಲ ಭೂಮಿ ತಲೆಯ ಆಗಿ ಹೋದ್ರ ಪಟ್ಟೆ.
ನಾಳೆ ಭೂಮಿ ತಲೆಯ ಮೇಲೆ ಆಗಲತ್ತೆ ಪಾಟೆ.
ಏ ಅಫ್ಜಲಪುರದಾಗ ಬಂದ ನೋಡ ತಮ್ಮ ಕನಕದಾಸನ ಹತ್ತು ಹುಡುಗರ ನಿತ್ಯ ಕೊಡ್ತೀವಿ ಬ್ಯಾಟಿ.
ಕನಕ ದಾಸನ ಕಾಟಿ ಕೊಡ್ತಾರ ಬ್ಯಾಟೆ.
ಕುರುಬರಪ್ಪ ನಾವು ಕುರುಬರು, ಮುನ್ನೂರ ಅರವತ್ತೈದು ದಿವಸಗಳ ಕುರಿಗಳ ಕಾಯ್ದಂಥವ್ರು ಕುರುಬರು.
ಹೌದು ಹೌದು
ಕುರುಬರು
ಕಲ್ಲ ದೇವರಿಗೆ ಕಟಬಾಯಿ ಹಿಡಿದು ಹಾಲು ಕುಡಿಸಿದವರು ಕುರುಬರು.
ಹೌದಪ್ಪ ಹೌದು.
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ ಸಂಗೊಳ್ಳಿ ರಾಯಣ್ಣ ಕುರುಬರು.
ಕುರುಬರು.
ಉಡುಪಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನ ಹೊರಳಿ ನಿಂದ್ರಿಸಿದ ಕನಕದಾಸ ಕುರುಬರು.
ಹೌದು
ಐದು ವರ್ಷ ತಂಟೆ ತಕರಾರು ಇರಲಾರ್ದೆ ಇಡೀ ಕರ್ನಾಟಕ ರಾಜ್ಯವಾಳಿ ಮತ್ತೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಕುರುಬರು.
ಹೌದು. ಹರಿ ಮಾತಾ.
ಇಂಥ ಒಂದರೆ ಹೇಳ್ರಿ ನಾನು.
ಹಾ
ಇಲ್ರಿ, ಆ ಮಾಸ್ತರ್ ಅವ್ರು ಹೇಳ್ತಾರ, ಅವ್ರು ಯಾಕೆ ಹೇಳಲಾಗ್ಯಾರ ಅನ್ಸ್ಲಿಕತ್ತದ ನನಗೆ. ಅಂಬಳ್ನೂರು ರೇವಣಸಿದ್ದ ಮಾಸ್ತರ್ ಹೇಳ್ತಾರ ಅವ್ರು, ಅವ್ರು ಯಾಕೆ ಹೇಳಲ್ಲ?
ಹೌದು. ಹಾ ಹೇಳತ್ತಾರ ಅವರು. ಏ
ಅವ್ರ ಗಡಿಗೆ ಸುಟ್ಟಿಲ್ಲ
ಅವ್ರಿಗೇನು ಬರಲ್ಲ.
ಅವ್ರು ಹೇಳ್ತಾರ. ಅವರು ನಮ್ಮದೇ ಗಡಿಗೆ ಬರಬರಿಲ್ಲ ಅಂತ ಹೇಳ್ತಾರ ಅವರು.
ಹಾ
ಮೇಡಮ್ ಅವರು ಇದು ಗಟ್ಟಿ ಗಡಿಗೆ ಅದ, ಇದು ನಿಮ್ಮ ತಲೆಯಾಗಿರ್ಲಿ ಇದು.
ಹೌದು.
ದೇಶದ ಸಲುಹ ಅಫ್ಜಲಪುರದಾಗ ಬಂದ ಕನಕದಾಸನ ಹತ್ತು ಹುಡುಗರ
ಪುರದಾಗ ಬಂದ ನೋಡ ತಮ್ಮ ಕನಕದಾಸನ ಕಾಟಿ ನಿತ್ತ ಕೊಡ್ತಾರ ಬ್ಯಾಟೆ.
ಏ ಬಂಕಲಿಗೆ ಇಸು ಹಿಂಗ ಪದಗಳ ಬರಿತಾನ.
ಇಷ್ಟು ಹಿಂಗ ಸಾಹಿತ್ಯ ಬರಿತಾನ ಹಚ್ಚಿ ಯಾರ ದಾಟಿ.
ಬಂಕಲಿಗೆ ಇಸು ಹಿಂಗ ಸಾಹಿತ್ಯ ಹಚ್ಚಿ ಯಾರ ದಾಟಿ.
ಎಷ್ಟು ಹಿಂಗ ಸಾಹಿತ್ಯ ಬರಿತಾನ ಹಚ್ಚಿ ಯಾರ ದಾಟಿ.
ಏ ಬರ್ಬಸ ಮಾಡಬೇಡ್ರಿ
ಯಾಕ ಎಡೆ ಆಟ ಕಣದ ಕೊಡ್ದಂಗ ಬ್ಯಾಟ ಹಣ ಗಾಲಿ ಮೊದಲ ತಾಳ ಬಟ್ಟ.
ತಾಳ ಬೊಟ್ಟೆ. ನಾನೇ ಅಂದವರೆಲ್ಲ ಭೂಮಿ ತಲೆಯ ಮೇಲೆ ಆಗಿ ಹೋದ್ರ ಚೇಪಟ್ಟೆ. ನಾನೇ ಅಂದವರೆಲ್ಲ ಭೂಮಿ ಆಗಿ ಹೋದ್ರ
ನಾನೇ ಅಂದವರೆಲ್ಲ ಭೂಮಿ ತಲೆಯ ಮೇಲೆ ಆಗಲತ್ತೆ ಪಾಟೆ.
ಏ ಅಂಬಾಳ ನೂರಾಗ ಬಂದ ನೋಡ ತಮ್ಮ
ಚೇಪಟ್ಟೆ.
ಸಂಗೊಳ್ಳಿ ರಾಯಣ್ಣ ಕಾಟಿ ನಿತ್ಯ ಕೊಡ್ತಾರ ಬ್ಯಾಟೆ.
ಸಂಗೊಳ್ಳಿ ರಾಯಣ್ಣನ ಕಾಟಿ. ಹತ್ತು ಹುಡುಗರ ಏ ಬಂಕಲ್ಗಿ ಸುಹಿಂಗ ಪದಗಳ
ಪದಗಳ ಬರಿತಾರ ಹಚ್ಚಿ ಏರ ದಾಟಿ.
ಬಂಕಲ್ಗಿ.
ಇಸು ಹಿಂಗ ಸಾಹಿತ್ಯ ಬರಿತಾರ ಹಚ್ಚಿ ಏರ ದಾಟಿ.
ಏ ಬಾಡ್ರ ಬಸ್ ಮಾಡಬೇಡ್ರಿ ಬೇಡ.
ಎಡೆ ಆದ ಕಳೆದ ಕೊಡದಂಗ ಬ್ಯಾಟ ಹಡಗಲಿ ಮೊದಲ ತಾಳ ಮಟ್ಟ. ಆಲಯದವರೆಲ್ಲ ಭೂಮಿ ತಲೆಯ ಆಗರತೆ ಪಾಠ.
ಅವರೆಲ್ಲ ಭೂಮಿ ತಲೆಯ ಮೇಲೆ ಆಗಿ ಹೋದ್ರ ಚಿಪ್ಪಟ್ಟೆ. ನಾಳೆ ಅಲ್ಲವರೆಲ್ಲ ಭೂಮಿ ತಲೆಯ ಮೇಲೆ ಆಗಿ ಹೋದ್ರ ಚಿಪ್ಪಟ್ಟೆ.
ಆಲಯದವರೆಲ್ಲ ಭೂಮಿ ತಲೆಯ ಆಗರತೆ ಪಾಠ.
ಹೌದಾ? ಹೌದು ಹೌದು.